ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಪ್ರಸವ ಈ ಒಂದು ವಿಶೇಷತೆಯ ಕುರಿತಾಗಿ ಕಳೆದ ಒಂದು ಸಂಚಿಕೆಯಲ್ಲಿ ಏನು ಮಾಹಿತಿಯನ್ನ ನಾವು ತಿಳ್ಕೊಂಡಿದ್ವಿ, ಇದರ ಮುಂದುವರೆದ ಭಾಗವಾಗಿ ಏನೆಲ್ಲ ಒಂದು ಪೊಸಿಷನ್ಸ್, ಯಾವೆಲ್ಲ ವಿಧಾನಗಳು ಇದೆ ಹಾಗೂ ಕಾಂಪ್ಲಿಕೇಶನ್ಸ್ ಆದ್ರೆ ಅದನ್ನ ಯಾವ ರೀತಿಯಲ್ಲಿ ಆಯುರ್ವೇದದಲ್ಲಿ ನೋಡಲಾಗುತ್ತೆ, ಯಾವ ರೀತಿ ಪರಿಗಣಿಸಲಾಗುತ್ತೆ, ಏನೆಲ್ಲ ಮಾಹಿತಿಯನ್ನ ನಾವು ಅರಿತುಕೊಳ್ಬೇಕಾಗುತ್ತೆ, ಈ ಕುರಿತಾದಂತಹ ಸಮಗ್ರ ಮಾಹಿತಿಯನ್ನ ತಿಳಿಸ್ಕೊಡ್ಲಿದ್ದೇವೆ. ಈ ಕುರಿತಾದಂತಹ ಮಾಹಿತಿಯನ್ನ ಹಂಚಿಕೊಳ್ಳಲು ನಮ್ಮೊಂದಿಗೆ ಪ್ರಖ್ಯಾತ ಆಯುರ್ವೇದ ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವರು ಇದ್ದಾರೆ. ಬನ್ನಿ ಆದರಪೂರ್ವಕವಾಗಿ ಬರ್ಮಾಡ್ಕೊಳ್ಳೋಣ. ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ ಡಾಕ್ಟರ್.
ನಮಸ್ಕಾರ.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ಪ್ರಸವ ಅಂದ್ರೆ ಏನು, ಅದು ಯಾವೆಲ್ಲ ಒಂದು ಸ್ಟೇಜಸ್ ಇರುತ್ತೆ, ಈ ಹಂತಗಳಲ್ಲಿ ಯಾವ ರೀತಿಯಾದಂಥ ಒಂದು ಮನಸ್ಥಿತಿ ಗರ್ಭಿಣಿ ಸ್ತ್ರೀಗೆ ಇರಬೇಕು, ಇನ್ನ ಸುತ್ತಮುತ್ತಲು ಪರಿಚಾರಕರು ಯಾವ ರೀತಿಯಾದಂಥ ಒಂದು ಕರ್ತವ್ಯಗಳನ್ನ ನಿಭಾಯಿಸಿದ್ರೆ ಉತ್ತಮ, ಒಂದು ವೆಲ್ ಇನ್ಫಾರ್ಮ್ಡ್ ಡಿಸಿಷನ್ ಹೇಗಾಗಿರ್ಬೇಕಿದು, ಮೈಂಡ್ ಪ್ರಿಪೇರ್ ಆದ್ರೆ ಎಷ್ಟೆಲ್ಲ ಒಂದು ಸಾಧ್ಯತೆಗಳು ಇರುತ್ತೆ ಉತ್ತಮವಾದಂಥ ಒಂದು ಸಂತಾನವನ್ನ ಪಡೀಲಿಕ್ಕೆ ಅನ್ನೋದ್ರ ಕುರಿತಾಗಿ ಹಂಚ್ಕೊಂಡ್ರಿ. ಇಂದು ಯಾವೆಲ್ಲ ರೀತಿಯಾದಂಥ ಪ್ರಸವಗಳು ಇದೆ, ಆಯುರ್ವೇದ ಇದು ಈ ಕುರಿತಾಗಿ ಏನ್ ಹೇಳುತ್ತೆ, ಇನ್ನ ಪ್ರಸವದ ಸಮಯದಲ್ಲಿ ಅಂದುಕೊಂಡಂತೆ ನಿರೀಕ್ಷೆ ಮಟ್ಟದಂತೆ ಆಗ್ಲಿಲ್ಲ, ಏನಾದ್ರೂ ಕಾಂಪ್ಲಿಕೇಶನ್ಸ್ ಆಯ್ತು ಅಂದ್ರೆ ಹೇಗೆ ಆಯುರ್ವೇದದಲ್ಲಿ ಅದಕ್ಕೆ ಸೂಕ್ತವಾದಂತಹ ಚಿಕಿತ್ಸಾ ಕ್ರಮಗಳು ಇದೆ ಅಂತ ತಿಳಿಸ್ಕೊಡಿ.
ಇವಾಗ ಆಯುರ್ವೇದದಲ್ಲಿ ನಮ್ಮ ಶಾಸ್ತ್ರ ಶಾಸ್ತ್ರದಲ್ಲಿ ಅನೇಕ explanation, there are so many explanations. ಇವಾಗ ನಾರ್ಮಲ್ ಡೆಲಿವರಿ, ಪ್ರಸವ ಆಗಬೇಕಾಗಿರೋ ಒಂದು ವಿಧ ವಿಧಿ ಏನಿರುತ್ತೋ ಆ ರೀತಿ ಈ ಈ ರೀತಿಯಲ್ಲಿ ಆಗಬೇಕು, ಈ ಥರ ಆಗಿಲ್ಲ ಅಂದರೆ ಯಾವ ರೀತಿ ಕ್ರಮಗಳನ್ನು ತಗೊಳ್ಬೇಕು ಅನ್ನೋದು ಅದರದ ಬಗ್ಗೆ ಎಕ್ಸ್ಪ್ಲನೇಷನ್ಸ್ ಇದೆ. ಅದರ ನಂತರ ಈ ಥರ ಒಂದು ಪೊಸಿಷನ್ಸ್ಗಳಾಗ್ಬೋದು, ಇದಕ್ಕೆ ಸೂಕ್ತವಾಗಿರೋ ವೈದ್ಯರಿಗೆ ಏನೇನು ಮಾಡ್ಕೊಳ್ಬೇಕು, ಏನೇನು ಮಾಡಬಹುದು ಅನ್ನೋ ಸಲಹೆಗಳೆಲ್ಲ ಇದೆ.
ಹ್ಮ್ ಹ್ಮ್
ಬಟ್ ಇವಾಗಿರೋ ಒಂದು ಪರಿಸ್ಥಿತಿಯಲ್ಲಿ ಇದ್ದಾಗ ನಾವು ಆ ಲೇಬರು ಅವರಿಗೆ ಯಾವ ಲೇಬರ್ ಪೇನ್ಸ್ಗಳಾಗಲಿ ಅಥವಾ ಡೆಲಿವರಿ ಟೈಮು ಅಷ್ಟು ಮಟ್ಟಿಗೆ not very dramatic ಅಥವಾ ತುಂಬ ನೋವು ಜಾಸ್ತಿ ಇಲ್ಲದೇ ಇರೋ ಥರ ಔಷಧಿಗಳನ್ನು ಕೊಡೋದು, ಪಿಚುಗಳನ್ನು ಕೊಡೋದು.
ಹ್ಮ್ ಹ್ಮ್
ಸೊ ಅವರಿಗೆ ಇವಾಗ just to see that the cervix is well moistened ಅಥವಾ ವೆಲ್ ಲೂಬ್ರಿಕೇಟೆಡ್, ಅಲೋವಿಂಗ್ ಅಂದರೆ ಅದು ಒಂದು ಬರ್ತಿಂಗ್ ಪ್ರೋಸೆಸ್ನ ಸ ತುಂಬ ಸಲೀಸಾಗಿ ಮಾಡಲಿಕ್ಕೆ ಅಂತ ಹೇಳಿ ಕೆಲವು ಔಷಧಿಗಳನ್ನು ನಾವು ಟ್ಯಾಂಪೂನ್ ರೂಪದಲ್ಲಿ ಅಲ್ಲಿ ಅವ್ರಿಗೆ ಹಾಕೊಳ್ಳೋದಿರುತ್ತೆ, ಎಸ್ಪೆಷಲಿ ಯೋನಿ ಪ್ರದೇಶದಲ್ಲಿ.
ಹ್ಮ್ ಹ್ಮ್
ಇದರಲ್ಲಿ ಇದನ್ನು ನಾವು ಒಂಬತ್ತನೇ ತಿಂಗಳಿಂದಾನೇ ಇದನ್ನು ಶುರು ಮಾಡಿರ್ತೀವಿ. ಒಂದು ರೀತಿಯಲ್ಲಿ ಅಲ್ಲಿ ಚೆನ್ನಾಗಿ ಲೂಬ್ರಿಕೇಶನ್ ಆಗೋ ಥರ, ಹಾಗೆ ಇನ್ಫೆಕ್ಷನ್ಸ್ಗಳು ಬರದೇ ಇರೋ ಥರ ಆಗಿರ್ಬೋದು, ಅಥವಾ ಬೈ ಚಾನ್ಸ್ ಅವ್ರಿಗೆ ಡಿಸ್ಚಾರ್ಜ್ ಆ ಥರದ್ದಿದ್ರೂ ಕೂಡ ಸೊ ಅದ್ರದ್ದು ಒಂದು ಗಮನದಲ್ಲಿ ಬರುತ್ತೆ.
ಹ್ಮ್ ಹ್ಮ್
ಆ ಒಂದು ಕಾರಣದಿಂದ ಇದನ್ನೆಲ್ಲ ಪ್ಲ್ಯಾನ್ ಮಾಡಿ ಈ ಒಂದು ಯೋನಿ ಪಿಚುಗಳಾಗಿರ್ಬೋದು ಅಥವಾ ಮಸಾಜ್ಗಳಾಗಿರ್ಬೋದು, ಆ ಯೋನಿ ಪ್ರದೇಶದಲ್ಲಿ ಮಾಡ್ತಕ್ಕಂಥದ್ದಾಗಿರ್ಬೋದು, ಬೆನ್ನಿಗೆ, ಸೊಂಟದ ಭಾಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಒಂದು ರೀತಿಯಲ್ಲಿ to facilitate normal delivery, so ಆದಷ್ಟು ಅದು ಸಹಾಯ ಮಾಡಲಿಕ್ಕೆ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಇವಾಗ ನಾವು ನಾರ್ಮಲ್ ಆಗಿ ನೋಡ್ತಕ್ಕಂಥದ್ರಲ್ಲಿ ಈ ನಾರ್ಮಲ್ ಡೆಲಿವರಿಯಲ್ಲಿ ತಲೆ ಮೊದಲು ಬರ್ತಕ್ಕಂಥದ್ದು, ಇನ್ನು ಬೇರೆ ಪೊಸಿಷನ್ಸ್ ಅಂತ ಹೇಳಿದಾಗ ಈ ಪ್ರೆಸೆಂಟೇಷನ್ಸ್ ಅಥವಾ ಅದರದ್ದು ಪೊಸಿಷನ್ಸು ಬೇರೆ ರೀತಿಯಲ್ಲಿರ್ಬೋದು.
ಹ್ಮ್
ಕೆಲವು ಸಲ ಅದು ತಲೆ ಕೆಳಗಡೆ ಬರದೇ ಇರ್ಬೋದು, ಅಥವಾ ಕೆಲವು ಸಲ ಆ ತಲೆಯ ಭಾಗದಲ್ಲಿ ಅದು ತಲೆಯ ಜೊತೆ ಒಂದು ಕೈ ಇರ್ಬೋದು ಅಥವಾ ಕಾಲು ಕಾಲಿನ ಒಂದು ಪ್ರದೇಶ ಬಂದಿರ್ಬೋದಲ್ಲಿ. ಸೊ ಅನೇಕ ಪೊಸಿಷನ್ಸ್ಗಳಿದೆ, ಅಥವಾ ಶೋಲ್ಡರ್ ಆಗಿರ್ಬೋದು ಅಥವಾ ಬ್ರೋ ಪ್ರೆಸೆಂಟೇಷನ್ ಆಗಿರ್ಬೋದು. So there are many other presentations that come in the way. So ಆ ಒಂದು ಸಮಯದಲ್ಲಿ doctors they take a decision whether they can go for a normal delivery or they need to take another step where they have to prepare them for a surgery ಅಥವಾ for the caesarean section. So ಇದು ಒಂದು. ಆದರೆ ಎರಡನೇ ನೀವು ಪ್ರಶ್ನೆಯನ್ನು ಕೇಳ್ತಾ ಇದ್ರಿ, ಯಾವ ರೀತಿಯಲ್ಲಿ ಒಂದು ರೀತಿ ಪ್ರಸವ ಆಗೋದು ಅಂತ, ನಮ್ಮಲ್ಲಿ ಪೊಸಿಷನ್ಸ್ ಏನಾದರೂ ಎಕ್ಸ್ಪ್ಲನೇಷನ್ಸ್ ಇದೆಯಾ ಅಂತ. ನಾವು ಖಂಡಿತವಾಗ್ಲೂ ನಮ್ಮ ಸ್ಕ್ರಿಪ್ಚರ್ಸಲ್ಲಿ ಇರ್ತಕ್ಕಂಥ ನಮ್ಮ ಇವಾಗ ಆಚಾರ್ಯ ಚರಕ ಆಗಿರ್ಬೋದು, ಸುಶ್ರುತ ಆಗಿರ್ಬೋದು, ಕಾಶ್ಯಪ ಸಂಹಿತಲ್ಲಿ ಎಕ್ಸ್ಪ್ಲೇನ್ ಮಾಡಿರೋದಾಗಿರ್ಬೋದು. So they explain on certain positions. So ಇವಾಗ ಒಂದು ಕುಕ್ಕರ್ಸ್ಕೊಂಡು ಕೂತ್ಕೊಳ್ಳೋದು ಒಂದರಲ್ಲಿ ಹೇಳಿದ್ರೆ, ಇನ್ನೊಂದರಲ್ಲಿ ನೆಲದ ಮೇಲೆ ಕೂತ್ಕೊಳ್ಳೋದಾಗಿರ್ಬೋದು, ಅಥವಾ ಮಲ್ಕೊಳ್ಳೋ ಒಂದು ಪೊಸಿಷನ್ ಆಗಿ ಅದ್ರ ಥೈಸನ್ನು ಹೊಟ್ಟೆ ಭಾಗದಲ್ಲಿ ತರ್ತಕ್ಕಂಥದ್ದಾಗಿರ್ಬೋದು, ಅಥವಾ ಒಂದು these positions and all ಇದನ್ನ ಎಕ್ಸ್ಪ್ಲೇನ್ ಮಾಡಿದಾಗ ನಮ್ಮ ಒಂದು ಇವಾಗ ಆರ್ಕಿಟೆಕ್ಚರಲ್ ನಮಗೆ ಕೆಲವು ಡಿಪಿಕ್ಷನ್ಸ್ಗಳು ಹಳೆಯ ಕಾಲದಲ್ಲಿ ಇರ್ತಕ್ಕಂಥದ್ದನ್ನ ನಾವು ಅದಕ್ಕೆ ಒಂದು ರೀತಿಲಿ ಹೋಲಿಕೆ ಮಾಡ್ಕೊಳ್ಳೋದು ನೋಡೋಂಗಿದ್ರೆ we see different position.
ಮಡಿಸ್ಕೊಂಡು.
So ಇವಾಗ ಕೆಲವು ಇದು ಥ್ರೋನ್ ಪೊಸಿಷನ್ ಅಂತ ಹೇಳ್ತಾರೆ, ಇದು ಡೆಲಿವರಿಗೆ ತುಂಬ ಸುಲಭವಾಗಿ ಮಾಡಿಸುತ್ತೆ. ನಮ್ಮ ಆಯುರ್ವೇದದ ಪ್ರಕಾರ ಕೂಡ ಅಪಾನ ವಾಯುವಿನ ಒಂದು ಸಂಚಲನಕ್ಕೆ ತುಂಬ ಸಹಾಯ ಮಾಡುತ್ತೆ ಇದು.
ಹ್ಮ್ ಹ್ಮ್
ಸೊ ಈ ಪೊಸಿಷನ್ಸ್ಗಳಾಗಿರ್ಬೋದು, ಅಥವಾ ಇನ್ನೇನು ಡೆಲಿವರಿ ಟೈಮ್ ಇನ್ನ ಬಂದಿಲ್ಲ, ಇನ್ನು ಅದು ಫಸ್ಟ್ ಅಂದರೆ ಫಸ್ಟ್ ಸ್ಟೇಜಲ್ಲೇ ಇದ್ದಾರೆ ಅಂದಾಗ ವಾಕ್ ಮಾಡೋಕ್ಕೆ ಹೇಳ್ತೀವಿ, ಅಥವಾ ಅವ್ರಿಗೆ ಯೂರಿನ್, ಕೆಲವ್ರಿಗೆ ತುಂಬ ಯೂರಿನ್ ಪಾಸ್ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ, ಅಥವಾ ಒಂದು ಮುಖ ಪ್ರೆಷರ್ ಥರದ್ದು ಬರೋದಾಗಿರ್ಬೋದು.
ಹ್ಮ್ ಹ್ಮ್ ಸ್ಟೇಜಲ್ಲಿದೆ. ಹ್ಮ್ ಹ್ಮ್
So all of these are certain signs that they have to keep in mind.
Hmm hmm
So ಇದು they are the signs of you know ಇನ್ನೇನು ಡೆಲಿವರಿ ಆಗೋ ಒಂದು ಟೈಮು ಅಂತ.
ಲೇಬರ್, ಹಾ.
So they have to keep it in mind. So ಅದ್ರ ಜೊತೆಗೆ ಇವಾಗ ಈ ಪೊಸಿಷನ್ಸಲ್ಲಿ ಇವಾಗ ಬರ್ತಿಂಗ್ ಬಾಲ್, ಬರ್ತ್ ಬಾಲ್ ಬಗ್ಗೆ ಕೇಳಿರ್ತೀರ.
ಹ್ಮ್ ಹ್ಮ್
ಸೊ ಅದ್ರ ಮೇಲೆ ಕೂತ್ಕೊಳ್ಳೋದು, ಇವೆಲ್ಲ ಪೊಸಿಷನ್ಸ್ ಏನಿದೆ it helps to facilitate to see that the pelvic girdle is also complete ಒಂಥರ ಓಪನ್ ಆಗಿರೋಕ್ಕೆ ಸ್ಟ್ರೆಚ್ ಆಗೋಕ್ಕೆ ಸಹಾಯ ಮಾಡುತ್ತೆ.
ಸ್ಟ್ರೆಚ್ ಆಗಿ ಓಪನ್ ಆಗ್ಲಿಕ್ಕೆ.
ಹಾಗೆ ಆ ಡೆಲಿವರಿ ಪ್ರೊಸೆಸ್ನ ಸುಲಭವಾಗಿ ಮಾಡ್ತಕ್ಕಂಥದ್ದು. ಸೊ ಇವಾಗ ಇತ್ತೀಚಿನ ದಿನಗಳಲ್ಲಿ ನಾವು ಹೈಡ್ರೋಥೆರಪಿ ಬಗ್ಗೆ ಕೇಳಿದ್ದೀವಿ. So water birthing method. So ನಮ್ಮ ದೇಶದಲ್ಲಿ ಇಂಡಿಯಾದಲ್ಲಿ ಒಂದು ಟೂ ತೌಸಂಡ್ ಸೆವೆನಿಂದ ಇದನ್ನ they have been practising. It has its own advantage, ಎಲ್ಲದಕ್ಕೂ ಅದರದ್ದೇ ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಇದೆ. ಸೊ ಇವಾಗ ನಾರ್ಮಲ್ ಆಗಿ ಒಂದು ಬರ್ತಿಂಗ್ ಪ್ರೊಸೀಜರ್ ಪ್ರೊಸೆಸ್ಸಲ್ಲಿ ಯೂರಿನೇಷನ್ ಮಾಡೋ ಒಂದು ಎಕ್ಸೆಸ್ ಇರುತ್ತೆ, ಅಥವಾ ಅವರಿಗೆ ಮೋಷನ್ ಹೋಗಬೇಕು ಅಂತಲೂ ಅನ್ಸುತ್ತೆ.
ಹೌದು, ಮೋಷನ್,
And this is all not in control, ಪೇನಲ್ಲಿ ಇರ್ತಾರೆ. ಸೊ ಆ ಒಂದು ಟೈಮಲ್ಲಿ ಈ ಬರ್ತಿಂಗ್ ಇನ್ ವಾಟರ್ ಅನ್ನೋದು by chance if there is some infection so that can spread ಅನ್ನೋದು. So they have to keep all advantages disadvantages in mind. Advantages, it relaxes. So ಒಂಥರ ಬೆಚ್ಚಗಿರೋ ನೀರು ಅಥವಾ ನೀರಿನ ಒಂದು ಪ್ರಭಾವದಿಂದ ಅಲ್ಲಿ It keeps them very calm.
ನೀರು.
So ಅಲ್ಲಿ ಆರಾಮಾಗಿರುತ್ತೆ. ಮಸಲ್ಸ್ ಆಗಿರ್ಬೋದು, ನರ್ವ್ಸ್ ನಿನ್ನ ಒಂದು ಪೇನ್ಗಳು ಬರೋದಾಗ್ಬೋದು, ಬರ್ನಿಂಗ್ ಸೆನ್ಸೇಷನ್ ಇರ್ಬೋದು, all that comes down, helps them to keep very calm.
hmm hmm
So ಅದು ಒಂದಾದರೆ, ಎರಡನೇದು ಕೆಲವರು they plan to you know do some exercises which are helping the muscles to stretch and then you know undergoing the delivery procedure.
hmm hmm hmm
So all of these, ಅದು ಅವರ ಒಂದು ಪ್ರಕೃತಿಗೆ ಅವ್ರು ಯಾವ ರೀತಿ ಒಂದು ಮೈಂಡನ್ನ ಸೆಟ್ ಮಾಡ್ಕೊಂಡಿದಾರೋ ಅವ್ರ you know according to their wish and their plan ಅದನ್ನು ಮಾಡ್ಕೊಳ್ಳೋದು.
ಹಾ, ಮೈಂಡ್ ಸೆಟ್. ಹ್ಮ್
ಸೊ ಹಲವಾರು ಇದನ್ನ ಡಾಕ್ಟರ್ ಜೊತೆ ಡಿಸ್ಕಸ್ ಮಾಡೋದು ತುಂಬ ಇಂಪಾರ್ಟೆಂಟು ಈ ಥರ.
ಹ್ಮ್ ಹ್ಮ್
So doctors also advise for yoga. We advise a lot of you you know practices which are helping them for a proper for a easy delivery.
So ಮೂಲಭೂತವಾಗಿ it is only the groin area, the pelvic muscles ಮತ್ತೆ ಥೈ ಭಾಗದ muscles which actually go under lot of stress.
ಹಾಗಂತ the whole body is undergoing a lot of stress during delivery. ಒಂದು ರೀತಿಲಿ ಎಲ್ಲ ಆರ್ಗನ್ಸು, ನಮ್ಮ ಹಾರ್ಟಿಂದ ಹಿಡಿದು ನಾವು ನಮ್ಮ ಉಸಿರಾಟ ಆಗಿರ್ಬೋದು. So there is a lot of changes that is happening in the body. The body is helping that process to happen. So ಆ ಒಂದು ಕಾರಣದಿಂದ ನಾವು when we do yoga ಅಥವಾ ಯಾವ್ದಾದ್ರು ಒಂದು ಬ್ರೀತಿಂಗ್ ಟೆಕ್ನಿಕ್ಸ್ನ ಮಾಡಿದಾಗ all of that become very useful during ಈ ಒಂದು ಟೈಮಲ್ಲಿ ಅದು ತುಂಬ ಸಹಾಯ ಮಾಡುತ್ತೆ, ಕಾಮ್ನೆಸ್ನ ತರತ್ತೆ.
ಒಂದು ಸ್ಟಿಲ್ನೆಸ್ ಅಂಡ್ ಕಾಮ್ನೆಸ್.
ಸೊ ಪ್ರಾಕ್ಟೀಸಿಂಗ್ ದೆಮ್, ಕೆಲವರು ಮಂತ್ರ ಚಾಂಟಿಂಗ್ನು ಮಾಡ್ತಾರೆ, ಕೆಲವ್ರಿಗೆ they want all of that does have it has a lot of ಅದರದ್ದು ಪ್ರಭಾವ ತುಂಬ
ಹ್ಮ್ ಹ್ಮ್ ಸಂಗೀತದ ಅಲೆಗಳು, ಕೆಲವು ತರಂಗಗಳು ಕೇಳಿಸ್ಕೊಳ್ಳೋದ್ರಿಂದ
ಕೇಳಿಸ್ಕೊಳ್ಬೇಕು ಅಂತ ಹೇಳ್ತಾರೆ. ಕೆಲವರು ಶ್ರೀರಾಗನ ಕೇಳಿಸ್ಕೊಳ್ಳೋದನ್ನ ಅಭ್ಯಾಸ ಮಾಡ್ಕೊಂಡಿರ್ತಾರೆ ಮುಂಚಿಂದಾನು.
ಹ್ಮ್
So all of them they have ಅದರದ್ದೇ ಒಂದು ಪ್ರಭಾವ ಇರುತ್ತೆ ಒಂದು ಗ್ರೋಯಿಂಗ್ ಫೀಟಸ್ ಆಗಿರ್ಬೋದು ಅಥವಾ ಡೆಲಿವರಿ ಸಮಯದಲ್ಲಾಗಿರ್ಬೋದು.
ಪ್ರಭಾವ. ಹ್ಮ್
ಸೊ ಇದನ್ನೆಲ್ಲ ಅವರು ಒಂದು ರೀತಿಲಿ ನಮ್ಮ ಕಡೆಯಿಂದನೂ ಸಂಶೋಧನೆಗಳು ನಡಿ ನಡಿಬೇಕು. ನಾವು ನೋಡಿರೋದ್ ಪ್ರಕಾರ ಕೆಲವು ರಾಗಗಳನ್ನ ಯಾವಾಗ ಅವ್ರು ಕೇಳಿಸ್ಕೊಳ್ತಾ ಇರ್ತಾರೋ ಅವರ ಒಂದು ಫೀಟಲ್ ಡೆವಲಪ್ಮೆಂಟ್ಗೆ ಸಹಾಯ ಮಾಡುತ್ತೆ. ಅದರ ಒಂದು immunity, it's not susceptible to infections, ಅಥವಾ ತಾಯಿಯೂ ಕೂಡ ತುಂಬ ತೊಂದರೆಗಳು ಕಾಣಿಸ್ಕೊಳ್ಳೋದು ಅಥವಾ ಗ್ಲೂಕೋಸ್ ಲೆವೆಲ್, ಶುಗರ್ ಲೆವೆಲ್ಸಲ್ಲಿ ತುಂಬ ವ್ಯತ್ಯಾಸಗಳು ಕಾಣಿಸ್ಕೊಳ್ಳೋದು.
hmm hmm ಏರ್ಪೇರಾಗೋದು. ಹ್ಮ್
ಸೊ they are all ಒಂದು ರೀತಿಯಲ್ಲಿ ನಿಯಂತ್ರಣಕ್ಕೆ ತರ್ಸಕ್ಕೂ ಕೂಡ ಸಹಾಯ ಮಾಡುತ್ತೆ. ಸೊ ಮೈಂಡನ್ನು ಕಾಮ್ ಇಡ್ಸತ್ತೆ. So it helps in biologically ಕೂಡ ಎಲ್ಲ ಒಂದು ಟಿಶ್ಯೂ ಫಂಕ್ಷನಿಂಗಿಗೆ ಸಹಾಯ ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್
ಸೊ ಆಲ್ ಆಫ್ this, ಇದು ಇವಾಗ ಮ್ಯೂಸಿಕ್ ಥೆರಪಿ ಆಗಿರ್ಬೋದು ಅಥವಾ ಇವಾಗ ಮಂತ್ರದ ಚಾಂಟಿಂಗ್ ಆಗಿರ್ಬೋದು, ಯಂತ್ರದ ಮಾಡ್ಕೊಳ್ತಾರೆ, ಅಭ್ಯಂಗಗಳು ಮಾಡ್ಕೊಳ್ಳೋದು, ಮಸಾಜ್ಗಳು ಮಾಡ್ಕೊಳ್ಳೋದು ಈ ಒಂದು ಟೈಮಲ್ಲಿ, ಅಥವಾ ಮೆಡಿಟೇಷನ್ ಮಾಡೋದು, ಯೋಗ ಮಾಡೋದು, ಪ್ರಾಣಾಯಾಮ ಮಾಡೋದು, ಇವೆಲ್ಲ ಕೂಡ ದೇಹವನ್ನು ಮಾನಸಿಕವಾಗಿ, ಶಾರೀರಿಕವಾಗಿ ಮನಸ್ಸನ್ನ ಕಾಮಾಗಿಟ್ಕೊಂಡು helping for the process to happen.
ಮಂತ್ರಗಳು, ಯಂತ್ರ ಇದೆ ಅಂತ ಹೇಳಿದ್ರು. Ready to come. Okay ಡಾಕ್ಟರಿಗೆ ಏನಾದರೂ ಇನ್ ಕೇಸ್ ಅಂದುಕೊಂಡಂತೆ ಆಗಲಿಲ್ಲ, ಆಗ ಹೇಗೆ ನಾವು ಪ್ರೆಪಪ್ ಆಗಬೇಕು, ಇದಕ್ಕೆ ಸಪೋರ್ಟ್ ಹೇಗಿರಬೇಕು, ಮತ್ತು ಏನೆಲ್ಲ ಮನಸ್ಸಿನಲ್ಲಿ ಇಟ್ಕೊಳ್ಬೇಕು ಇನ್ the moment ಏನಾದರೂ ನಾವು ಸಡನ್ ಡಿಸೈಡ್ ಮಾಡಬೇಕಂದ್ರೆ how well informed we should?
Hmm ಸೊ ಇವಾಗ ಕೆಲವು ಸಲ ಏನಾಗುತ್ತೆ, ಅದಕ್ಕೆ ಇದು ಒಂದು ಬರ್ತ್ ಪ್ಲಾನ್ ಬಗ್ಗೆ ನಾವು ಅವಾಗ ಹೇಳ್ತಾ ಇದ್ವಿ.
ಹಾ
ಸೊ ಅದರಲ್ಲೂ ಕೂಡ we you know you are discussing well, you are well informed. ಅಂದರೆ ಡಾಕ್ಟರ್ಗೂ ಮತ್ತು ನಿಮಗೂ ಕೂಡ there will be a good rapport.
ಹಾ
ಮಾತಾಡಿಕೊಂಡು we will know what are to be kept in mind, ಯಾವ ಔಷಧಿಗಳು ತಗೊಳ್ತಾ ಇದ್ದೀರಾ.
ಹ್ಮ್
ಬಟ್ ಕೆಲವು ಸಲ ಈ ಒಂದು ಲೇಬರ್ ಸ್ಟೇಜಲ್ಲಿ we don't know in what position the baby is already.
ಹಾ
ಇವಾಗ ಮುಂಚಿತವಾಗಿ ಏನಾದರೂ ಬೈ ಚಾನ್ಸ್ ಕೆಲವು ಸಲ there are many complications. ಇವಾಗ ಅಂಬಲಿಕಲ್ ಕಾರ್ಡ್ ಏನಾದರೂ ಕತ್ತಿಗೆ ಸುತ್ತಿರೋದಾಗಿರ್ಬೋದು, or there could be little meconium staining ಏನಾದರೂ ಶುರು ಆಗಿದೆ, ಅಥವಾ the position of the baby is not in a very right position ಅಂತ ಇದ್ದಾಗ, ಅಥವಾ the presentation ಅದರದ್ದು ಸರಿಗಿಲ್ಲದೆ ಇರುವಾಗ, ಅಥವಾ ಅದ್ರದ್ದು ಒಂದು ಪ್ಯಾಸೇಜಲ್ಲಿ ಏನೋ ಒಂದು ತೊಂದರೆಗಳು ಕಾಣಿಸ್ಕೊಂಡಾಗ, so all of these plus medically ಅಥವಾ ತಾಯಿನಲ್ಲಿ ಏನಾದರೂ ಕೆಲವು ತೊಂದರೆಗಳಿದ್ದು ಆ ಒಂದು ಕಾಂಪ್ಲಿಕೇಶನ್ಸಿಂದ it is very important that she also has to be addressed, baby also has to be addressed, best for both ಅಂತ ಅಂದ್ಕೊಂಡು ಕೆಲವು ಡಿಸಿಷನ್ಸ್ ತಗೊಳ್ಳೋದಿರುತ್ತೆ.
ಹ್ಮ್ ಹ್ಮ್ hmm
So all of this is to be kept in mind, and doctor always they are on that go, especially ಈ ಒಂದು ಸಿನಾರಿಯೋ ಇದ್ದಾಗ.
hmm
ಸೊ ನಾವು ಕೂಡ we prepare it in such a way that from the time of conception itself ಏನಾದರೂ ಮೆಡಿಕಲ್ ಕಂಡೀಷನ್ಸ್ ಇದ್ದರೆ, for example G D M ಅಥವಾ ಡ ಗೆಸ್ಟೇಷನಲ್ ಡಯಾಬಿಟೀಸ್ ಆಗಿರ್ಬೋದು, ಗೆಸ್ಟೇಷನಲ್ ಹೈಪರ್ ಟೆನ್ಷನ್, ಬಿ ಪಿನ್ ಒಂದು ವೇರಿಯೇಷನ್ಸ್.
ಹ್ಮ್ ಹ್ಮ್
ಯಾಕಂದರೆ ಈ ಕೆಲವು ಕಾಂಪ್ಲಿಕೇಶನ್ಸು ಆ ಒಂದು ಟೈಮಲ್ಲಿ ಬೇರೆ ರೀತಿಯ ತೊಂದರೆಗಳನ್ನು ಬರಬಾರ್ದು. ಸೊ ಇದನ್ನು ಮೇಂಟೈನ್ ಮಾಡೋದು ತುಂಬಾ ಅಗತ್ಯ ಆಗಿರುತ್ತೆ.
ಹ್ಮ್
ಆ ಒಂದು ಕಾರಣದಿಂದ ಮೊದಲಿಂದಾನೇ ಅದನ್ನು ಸಪೋರ್ಟಿವ್ ಆಗಿ ಕೆಲವು ಚಿಕಿತ್ಸೆಗಳು ಕೊಡೋದು, so that the body is ready or ready for that time.
hmm
And we have seen that ಇದನ್ನು ನಾವು ಯಾವಾಗ ನಾವು ಅಳವಡಿಸ್ಕೊಳ್ತಾ ಇದೀವೋ, ಪ್ರಾಕ್ಟೀಸ್ ಮಾಡ್ತಾ ಇದೀವೋ, it helps the for normal delivery also. So ಅದಾಗ್ಬೋದು. ಅಥವಾ ಮೂರನೇದು ಕೆಲವು ಕೆಲವು ಕಾರಣಗಳು ಇವಾಗ ಎನಿಮಿಯಾ ಆಗಿರ್ಬೋದು, ಅಥವಾ ಗರ್ಭಿಣಿ ಜನ್ಯ ಪಾಂಡು, ಅಥವಾ where the H B levels are not very good, so iron deficiency ಇರ್ಬೋದು ಅವ್ರನ್ನಲ್ಲಿ, ಅಥವಾ ಅವರಿಗೆ ಹೈಪರೆಮಿಸಿಸ್ ಗ್ರಾವಿಡೇರಮ್ ಪೂರ್ತಿ preganancy ಟೈಮಲ್ಲಿ ಕ ಇದ್ದಾಗ ಆಗಿರ್ಬೋದು ಅವ್ರಿಗೆ.
Patches type. Hmm term ಹಾ
ಸೊ ಆ ಒಂದು ಥರ ತೊಂದರೆಗಳಿದ್ದಾಗ ದೇಹದಲ್ಲಿ ಬೇಕಾಗಿರುವ ಒಂದು ಪೋಷಣೆ ಕಡಿಮೆ ಇರುತ್ತೆ. ಸೊ ಇದ್ರದ್ದು ಪ್ರಭಾವವಾಗಿ ಮಗು ಮೇಲೂ there will be a few of the problems. So when we say complications ಅಥವಾ ಈ ಥರ ಕೆಲವು ತೊಂದರೆಗಳಿದ್ದಾಗ ಅದ್ರದ್ದು ಎಫೆಕ್ಟು ತಾಯಿ ಮೇಲೂ ಇರೋದು, ಹಾಗೆ ಮಗು ಮೇಲೂ ಇರುತ್ತೆ.
hmm hmm ಮಗು ಮೇಲೆ ಇರುತ್ತೆ,
ಫಾರ್ ಎಕ್ಸಾಂಪಲ್ ಇವಾಗ ಜಿ ಡಿ ಎಮ್ ಅಥವಾ ಗೆಸ್ಟೇಷನಲ್ ಡಯಾಬಿಟೀಸಲ್ಲಿದ್ದಾಗ ಮಗು could be a little overweight. So ಅದಕ್ಕೂ ಒಂದು ಹೈಪೋಗ್ಲೈಸಿಮಿಯಾ ಅಥವಾ ಹೈಪರ್ಗ್ಲೈಸಿಮಿಯಾ ಸಿಚುವೇಶನ್ಸ್ ಇರ್ಬೋದು. ಅಥವಾ ಇವಾಗ ಹೈಪರ್ ಟೆನ್ಷನ್ ತಾಯಿಗಿದ್ದಾಗ ಪ್ಲಾಸೆಂಟಲ್ ಸಫಿಷಿಯನ್ಸಿ ಕರೆಕ್ಟಾಗಿ ಇಲ್ಲದೆ ಇರ್ಬೋದು, ಅದಕ್ಕೆ ಬೇಕಾಗಿರುವ ಒಂದು ನ್ಯೂಟ್ರಿಷನ್ ಕರೆಕ್ಟಾಗಿ ಅದಕ್ಕೆ ಪೋಷಣೆ ಸಿಗದೇ ಇರ್ಬೋದು.
ಮಗು ಹ್ಮ್ ಹೋಗ್ತಾ ಇಲ್ಲ. ಹ್ಮ್
ಅಥವಾ ಈ ಥರ ಈ ಹೈಪರ್ ಎಮೆಸಿಸ್ ಅಥವಾ ವಾಂತಿ ತುಂಬ ವಿಪರೀತವಾಗಿರುವಾಗ ಮಗುನಲ್ಲಿ ಒಂದು ರೀತಿಲಿ ಇಂಟ್ರಾ ಯೂಟ್ರೈನ್ ಗ್ರೋತ್ ರಿಟಾರ್ಡೇಷನ್ ಅಥವಾ ಅದರದ್ದು ಬೆಳವಣಿಗೆ ಪೂರ್ತಿ ಇಲ್ಲದೆ ಇರ್ಬೋದು.
ಹಾ ಹಾ ಆಗಿರಲ್ಲ. ಹ್ಮ್
ಅಥವಾ ಥೈರಾಯ್ಡಿನ ಒಂದು ಡಿಸ್ಫಂಕ್ಷನಿಂಗ್ ಇದ್ದ ಇದ್ದಾಗ ಅದಕ್ಕೆ ಒಂದು ಅದರ ಬೆಳವಣಿಗೆಗೆ ಅಥವಾ ಅದರದ್ದು ಬುದ್ಧಿ ಬೆಳವಣಿಗೆಗೆ there could be other problem. So ಇದೆಲ್ಲ ಕೂಡ ಮ್ಯಾನೇಜ್ ಮಾಡೋದು ಮೊದಲಿನದ ಟೈಮಿಂದಾನೇ ಇದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಂಡು ಬರಬೇಕಾಗತ್ತೆ. ಈ ಕೆಲವು ಮೆಡಿಕಲ್ ಕಂಡೀಷನ್ಸು ತುಂಬ ವ್ಯತ್ಯಾಸಗಳು ಕಾಣಿಸ್ಕೊಳ್ದೇ ಇರೋ ಥರ ನೋಡ್ಕೊಳ್ಬೇಕು.
ಹ್ಮ್
ಸೊ ಆ ಒಂದು ಸಮಯದಲ್ಲಿ ಬೈ ಚಾನ್ಸ್ ಏನಾದರೂ ಅದ್ರದ್ದು ಕಾಣಿಸ್ಕೊಳ್ತು ಅಂದರೆ it should not cause a problem. ಅದನ್ನು ಗಮನದಲ್ಲಿ ಇಟ್ಕೊಂಡು doctors always do what is right for the baby as well as for the mother.
Okay.
So ಇವು ಕೆಲವು ಬೇಸಿಕ್ ಆಗಿ ಕಾಂಪ್ಲಿಕೇಶನ್ಸು.
ಬೇಸಿಕ್ ಆಗಿ ಕಾಣುವಂತ ಕಾಂಪ್ಲಿಕೇಶನ್ಸ್.
ಹಾಗೆ ಕೆಲವು infections, for example urine infections ಇದ್ದಾಗ, ಸೊ ಅದು it can have a role. ಇವಾಗ ಮಗುವಿನ ಒಂದು ಬೆಳವಣಿಗೆಯಲ್ಲಿ ಅದು ಒಂದು ತೊಂದರೆ ಕಡು ಕೊಡ್ಬೋದು ಅಥವಾ ಇನ್ಫೆಕ್ಷನ್ಸ್ಗಳು ಸ್ಪ್ರೆಡ್ ಆಗೋ ಒಂದು ಚಾನ್ಸ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಆ ಒಂದು ಕಾರಣದಿಂದ ಅವ್ರಿಗೆ ಪ್ರೀ ಟರ್ಮ್ ಡೆಲಿವರಿ, ಅಂದರೆ ಡೆಲಿವರಿ ಆಗಬೇಕಾಗಿರೋದು ಟೈಮ್ ಮುಂಚೆನೆ ಒಂದು ರೀತಿಯಲ್ಲಿ ಡೆಲಿವರಿ ಆಗೋದು.
ಹಾ
So all of this has to be taken care from the beginning. ಮೊದಲಿಂದಾನೇ ಇದಕ್ಕೆ ಚಿಕಿತ್ಸೆಗಳನ್ನು ಕೊಟ್ಟು ಇದನ್ನು ಸರಿ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಅದ್ರ ಜೊತೆಗೆ ಇವಾಗ ಕೆಲವ್ರಿಗೆ ಆರ್ಥರೈಟಿಸ್ ಆಗಿರ್ಬೋದು. ಆರ್ಥರೈಟಿಸ್ ಅಂದರೆ ಮೂಳೆಗಳ ನೋವು.
ಹ್ಮ್ ಹ್ಮ್
ಸೊ preganancy ಟೈಮಲ್ಲಿ ಎಸ್ಪೆಷಲಿ ಅವ್ರಿಗೆ ಇವಾಗ ಆರ್ಥರೈಟಿಸ್ ಅನ್ನೋದು ಒಂಥರ ಬ್ರಾಡ್ ಟರ್ಮ್ ಆಗುತ್ತೆ. ಇದರಲ್ಲಿ ಹಲವಾರು ಥರದ್ದು ಆರ್ಥರೈಟಿಸ್ ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ರುಮೈಟೆಡ್ ಆರ್ಥರೈಟಿಸ್ ಆಗಿರ್ಬೋದು ಅಥವಾ ಆಸ್ಟಿಯೋ ಆರ್ಥರೈಟಿಸ್ ಆಗಿರ್ಬೋದು ಅಥವಾ ಗೌಟಿ ಪೇನ್ಸ್ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ preganancy ಕೆಲವು ಸಲ ಆ ಪೇನ್ಸನ್ನು ಡಿಮಿನಿಷ್ ಮಾಡ್ಬೋದು ಅಥವಾ ಅದನ್ನು ಎಕ್ಸಾಬ್ರೇಟ್ ಕೂಡ ಮಾಡ್ಬೋದು.
ಹ್ಮ್
So it is very important that they are on the watch.
ಹ್ಮ್
ಏನು ಔಷಧಿ ತಗೊಳ್ತಾ ಇದ್ದಾರೆ ಅದನ್ನು ಗಮನದಲ್ಲಿ ಅವರ ವೈದ್ಯರಿಗೂ ಅದನ್ನು ಹೇಳಬೇಕು. ಹಾಗೆ ಅದು ಎಷ್ಟು ಮಟ್ಟಕ್ಕೆ ಕಂಟ್ರೋಲಲ್ಲಿದೆ, ಸೊ ಇದೆಲ್ಲ ಕೂಡ ಅವರು ಒಂದು ಡಿಸ್ಕಸ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟು.
ಹ್ಮ್
ಹಾಗೆ ಈ ಥರ ನೋವುಗಳಿದ್ದಾಗ ತುಂಬ ಒಂದು ರೀತಿಲಿ ನೋವನ್ನ ಕಮ್ಮಿ ಮಾಡ್ತಕ್ಕಂಥ ಔಷಧಿಗಳು ಜಾಸ್ತಿ ತಗೊಳ್ಳದೇ ಇರೋದು ಒಳ್ಳೆಯದು.
ಪೇನ್ ಕಿಲ್ಲರ್ಸ್.
ಆ ಒಂದು ಕಾರಣದಿಂದ ಆಯುರ್ವೇದದಲ್ಲಿ ನಾವು ಆದಷ್ಟು ಅವರಿಗೆ ಒಂದು ರೀತಿಲಿ ನೋವು ಜಾಸ್ತಿ ಆಗದಿರೋ ಥರ, ಆ ತೊಂದರೆ ಇನ್ಫ್ಲಮೇಷನ್ ಜಾಸ್ತಿ ಆಗದೆ ಇರೋ ಥರ ಕೆಲವು ಅಭ್ಯಂಗಗಳು ಅಥವಾ ಔಷಧಿಗಳನ್ನು ಹಚ್ಕೊಳ್ಳೋದಾಗಲಿ, ಲೇಪಗಳು ಮಾಡ್ಕೊಳ್ಳೋದಾಗಲಿ, ಅಥವಾ ಹೊಟ್ಟೆಗೆ ತಗೊಳ್ಳುವಂಥ ಒಂದು ಔಷಧಿಗಳಾಗಲಿ, ಅಥವಾ ಅಲ್ಲಿ ಸೂಕ್ಷ್ಮವಾಗಿ ಲೋಕಲ್ ಟ್ರೀಟ್ಮೆಂಟ್ಸನ್ನು ಕೊಡೋದು.
ಹ್ಮ್ ಹ್ಮ್ ಲೋಕಲೈಸ್ಡ್ ಅಪ್ಲಿಕೇಶನ್. ಹ್ಮ್
So all this is is helpful. Inflammation ಕಡಿಮೆ ಮಾಡುತ್ತೆ. ಸೊ ಯಾವುದೇ ರೀತಿಯ ಆ ಡಿಸೀಸ್ ಪ್ರೋಗ್ರೆಸ್ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ.
ಹಾ ಹಾ
So it helps in all of this. So ಇದು ಇನ್ನು ಕೆಲವು ಕಾಂಪ್ಲಿಕೇಶನ್ಸ್ ಇದೆ. ಫಾರ್ ಎಕ್ಸಾಂಪಲ್ ಇವಾಗ ಥೈರಾಯ್ಡ್ ಪ್ರಾಬ್ಲಮ್ಸ್, ಥೈರಾಯ್ಡ್ದ ಬಗ್ಗೆ ಹೇಳ್ತಾ ಇದ್ದೆ. ಸೊ ಥೈರಾಯ್ಡ್ ಫಂಕ್ಷನಿಂಗ್ ಕರೆಕ್ಟಾಗಿರೋದು ಇಲ್ಲದೇ ಇರೋದು, ಅಥವಾ ಲಿವರ್ ಫಂಕ್ಷನಿಂಗ್ ಆಗಿರ್ಬೋದು, ಸೊ ಅಥವಾ ಪೈಲ್ಸ್, ಹೆಮಿರಾಯ್ಡ್ಸ್ ಪ್ರಾಬ್ಲಮ್ಸ್ಗಳೆಲ್ಲ ಇರೋದು, ಇವೆಲ್ಲ ಸಣ್ಣ ಪುಟ್ಟದಾಗಿದ್ರು ಈ ಒಂದು ಡೆಲಿವರಿ ಟೈಮಲ್ಲಿ ಕೆಲವು ಸಲ it can cause little problems. So ಇದೆಲ್ಲ ಕೂಡ ಕೆಲವು ಕಾಂಪ್ಲಿಕೇಶನ್ಸ್ ಅಂತ ಹೇಳ್ಬೋದು.
ಡಾಕ್ಟರ್, ಇನ್ನ ಏನೆಲ್ಲ ಕಾಂಪ್ಲಿಕೇಶನ್ಸ್ ಎದುರಾಗಬಹುದು?
ಇವಾಗ ನಾರ್ಮಲಿ ಒಂದು ಲೇಬರ್ ಟೈಮಲ್ಲಿ ಅಂದಾಗ ತಾಯಿಗೆ ಬೈ ಚಾನ್ಸ್ ಸುಸ್ತಾಯಿತು ಅಥವಾ ಮಗುಗೆ ಒಂದು ರೀತಿಯಲ್ಲಿ ಅದು ಡಿಸ್ಟ್ರೆಸ್ ಆಯಿತು ಅಂದರೆ ಕೆಲವು ಮೆಥಡ್ಸ್ ಇದೆ.
ಹ್ಮ್ ಡಿಸ್ಟ್ರೆಸ್ ಆಯ್ತು.
ಫಾರ್ ಎಕ್ಸಾಂಪಲ್ ಇವಾಗ ಒಂದು ಎಪಿಸಿಯಾಟಮಿ ಒಂದು ಮಾಡ್ತಾರೆ ಫಾರ್ ಈಸಿ ಫೆಸಿಲಿಟೇಟ್, ಚೆನ್ನಾಗಿ ಅದು ಈಸಿಯಾಗಿ ಹೊರಗಡೆ ಬರೋ ಥರದ್ದು, ಯಾವುದೇ ರೀತಿ ಅಲ್ಲಿ ಬೇರೆ ಕಡೆ ರಪ್ಚರ್ ಆಗದೆ ಇರೋ ಥರ.
ಹ್ಮ್ ಹಾ ಹ್ಮ್ ಹ್ಮ್
ಹಲವು ಬಾರಿ ಒಂದು ಆ ಮಗುವಿನ ಒಂದು ಯಾವಾಗ ಡೆಲಿವರಿಯ ಒಂದು ಪುಷ್ ಏನಿರುತ್ತೋ ಆ ಒಂದು ಸಮಯದಲ್ಲಿ ಕೆಲವು ಹಲವಾರು ರಪ್ಚರ್ಗಳಾಗ್ಬೋದು. There could be ruptures around the area.
ಹಾ,
So ಆ ಒಂದು ಕಾರಣಕ್ಕೆ ಎಸ್ಪೆಷಲಿ ನಮ್ಮ ಒಂದು ಏನಲ್ ಸ್ಪಿಂಕ್ಟರ್ ಆಗಿರ್ಬೋದು ಅಥವಾ ಆ ಒಂದು ಪಕ್ಕದಲ್ಲಿರ್ತಕ್ಕಂಥ ಆ ಒಂದು ತುಂಬ ಸೂಕ್ಷ್ಮವಾಗಿರ್ತಕ್ಕಂಥ ಅದು ಸ್ಕಿನ್ನು ಹಾಗೆ ಮಸಲ್ಸು, ಸೊ ಅಲ್ಲಿ ರಪ್ಚರ್ ಆಗದೇ ಇರೋ ಥರ ಒಂದು ಎಪಿಸಿಯಾಟಮಿ ಒಂದು ಪ್ರೊಸೀಜರ್ನ ಮಾಡ್ತಾರೆ ಡೆಲಿವರಿ ನಾರ್ಮಲ್ ಅಥವಾ which facilitates them in a very easy manner.
ಆಗಲಿ. ಹ್ಮ್.
So ನಾನು ಅವಾಗ ಹೇಳ್ತಾ ಇದ್ದೆ, ನಾವು ಆಯುರ್ವೇದದಲ್ಲಿ ನಾವು ಹಲವು ಬಾರಿ ಇಲ್ಲಿ ಈ ಪಿಚುಗಳನ್ನು ಇಡ್ತೀವಿ ಅಥವಾ ಅಭ್ಯಂಗಕ್ಕೆ ಔಷಧಿಗಳನ್ನು ಕೊಡ್ತೀವಿ, so that it is very easy for them.
ಪಿಚ್ಚುಗಳನ್ನು. Hmm
So ಈ ಒಂದು ತೊಂದರೆ ಬರದೇ ಇರೋ ಥರ ನೋಡ್ಕೊಳ್ಳೋಕ್ಕೆ ಅಂತ ಹೇಳಿ ಇದನ್ನು ಕೊಟ್ಟಿರ್ತೀವಿ. ಜೊತೆಗೆ ಈ ಒಂದು ಟೈಮಲ್ಲಿ ತಲೆ ತುಂಬ ದೊಡ್ಡದಾಗಿತ್ತು ಅಂತಂದರೆ ಅಥವಾ ತಾಯಿ ತುಂಬ ಸುಸ್ತಾಗ್ತಾ ಇದ್ದಾರೆ ಅಂದಾಗ ಕೆಲವು ಸಲ ಅಥವಾ ಅದು ಈ ಈ ಥರ ಸಮಯಗಳಲ್ಲಿ ಕೆಲವು ಎರಡು ಪ್ರೊಸೀಜರ್ಸ್ ಎಲ್ರಿಗೂ ಕೇಳಿಸ್ಕೊಂಡಿರ್ತಾರೆ. ಇದು ಒಂದು ಫೋರ್ಸೆಪ್ಸ್ ಡೆಲಿವರಿ ಅನ್ನೋದು.
ಹ್ಮ್ ಹ್ಮ್
So where they use particular kind of forceps which helps the baby to be ಚೆನ್ನಾಗಿ ಅದು ಹೊರಗಡೆ ಬರೋಕ್ಕೆ.
ಹ್ಮ್
ಹಾಗೆ ವ್ಯಾಕ್ಯೂಮ್ ಒಂದು ಪ್ರೆಷರ್ನ ಕ್ರಿಯೇಟ್ ಮಾಡಿಬಿಟ್ಟು ತಲೆ ಭಾಗದಿಂದ ಅದನ್ನು ಹೊರಗಡೆ ತರ್ತಕ್ಕಂಥದ್ದು. ಸೊ ಇದು these both are something that are needed at that moment.
ಹಾ ಹಾ
So ಅದನ್ನು ಡಾಕ್ಟರ್ನ ಡಿಸೈಡ್ ಮಾಡ್ಕೊಳ್ತಾರೆ ಯಾವುದು ಈ ಒಂದು ಸಮಯದಲ್ಲಿ ಬೇಕಾಗತ್ತೆ ಅಥವಾ ಬೇಡವಾ, ಹಾಗೆ ಸಲೀಸಾಗತ್ತಾ, ಇದನ್ನು ಅವರು ಯೋಚನೆ ಮಾಡಿ ಅದನ್ನು ಡಿಸೈಡ್ ಮಾಡ್ತಕ್ಕಂಥದ್ದು. So these are few things that are kept in mind.
hmm
ಅದ್ರದ್ದು ಬಿಟ್ಟು ಇವಾಗ ಒಂದು ಸರ್ಜರಿ ಪ್ರೊಸೀಜರ್ ಮಾಡಬೇಕು ಅಂದಾಗ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡೋ ಥರ ಕೆಲವು ಸಲ ಪ್ರೆಸೆಂಟೇಷನ್ ಕರೆಕ್ಟಾಗಿ ಇಲ್ಲದೆ ಇರ್ಬೋದು ಅಥವಾ ಪೊಸಿಷನ್ ಕರೆಕ್ಟಾಗಿ ಇಲ್ಲದೆ ಇರ್ಬೋದು, ತಲೆ ತುಂಬ ದೊಡ್ಡದಾಗಿದೆ ಅಂತ ಅನ್ಸ್ಬೋದು, ಅಥವಾ ತಾಯಿ ಸ್ವಲ್ಪ ದಪ್ಪಕ್ಕಿದ್ದಾರೆ, ಒಬೇಸಿದ್ದಾರೆ, ಅಥವಾ ಅಲ್ಲಿ ಮಸಲ್ಸಲ್ಲಿ ಬೇಕಾಗಿರುವ ಒಂದು ಕಾಂಟ್ರಾಕ್ಷನ್ಸ್ ಆಗಿರ್ಬೋದು, ಅದು ಬಂದರೆ ಇನ್ನೆಬಿಲಿಟಿ ಕಾಣಿಸ್ಕೊಳ್ಬೋದು, ಅಷ್ಟು ಬೇಕಾಗಿರುವ ಒಂದು ಕಾಂಟ್ರಾಕ್ಷನ್ಸ್ ಥರ ಅಷ್ಟು ಜೋರಾಗಿಲ್ಲ, ಸ್ವಲ್ಪ ಕಡಿಮೆ ಇದೆ ಅಂತ ಅನ್ಸ್ಬೋದು, ಅಥವಾ ತಾಯಿ ಬೇಗ ಸುಸ್ತಾಗೋ ಥರದ್ದು ಫೆಟಿಗ್ ಜಾಸ್ತಿ ತುಂಬ ಹೆಚ್ಚಾಗಿದೆ ಅಂತ ಅನ್ಸಿದಾಗ, ಸೊ ಅಥವಾ ಅವ್ರನ್ನಲ್ಲಿ ಕೆಲವು ವೈಟಲ್ಸು ಕರೆಕ್ಟಾಗಿ ಇಲ್ಲದೆ ಇರುವಾಗ ಅಥವಾ ಫ್ಲಕ್ಚುಯೇಷನ್ಸ್ ತುಂಬ ಕಾಣಿಸ್ತಾ ಇದೆ ಅಂತ ಅನ್ಸಿದಾಗ, ಸೊ ಆಲ್ ಆಫ್ these ಇದೆಲ್ಲ ಕೂಡ ಗಮನದಲ್ಲಿ ಇಟ್ಕೊಂಡು ಆ ಒಂದು ಡೆಲಿವರಿ ಟೈಮಲ್ಲಿ ಅದು ಒಂದು ಬೇಕಾಗತ್ತೆ.
ಹ್ಮ್ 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 ಉಪಯೋಗ. ಹ್ಮ್
ಸೊ ಹಲವು ಬಾರಿ ನಾವು ಇದನ್ನೆಲ್ಲ ಹೇಳಿರ್ತೀವಿ. ಒಂದು ಒಂದು ಪ್ರೆಗ್ನೆನ್ಸಿಯಲ್ಲೂ they have their own experience.
ಹ್ಮ್
ಕೆಲವು ಸಲ they come you know with ಇನ್ನೇನು ಡೆಲಿವರಿ ಇನ್ನೇನು they will be in their fortieth week ಇನ್ನೇನು ಎಂಟರ್ ಆಗಿರ್ತಾರೆ, ಬರೀ ತುಂಬ ಯೋನಿ ಪ್ರದೇಶದಲ್ಲಿ ಬರೀ ನೋವಿದೆ, ತುಂಬ ಹೆಚ್ಚಾಗೂ ನೋವಿಲ್ಲ, ಬಟ್ ಎಕ್ಸಾಮಿನ್ ಮಾಡಿದಾಗ ಅವ್ರಿಗಾಗಲೇ ಒಂದು ಸ್ವಲ್ಪ ಡೈಲೇಷನ್ ಶುರು ಆಗೋಗಿರುತ್ತೆ.
ಹ್ಮ್
So these are all certain things.
hmm
So ಆ ಒಂದು ಕಾರಣದಿಂದ ವೈದ್ಯರಲ್ಲಿ ನೀವು ವಾರಕ್ಕೊಮ್ಮೆ ಎಸ್ಪೆಷಲಿ ಈ ನೈನ್ತ್ ಮಂತಲ್ಲಿ ಹೋಗಿ ಮೀಟ್ ಮಾಡೋದು ತುಂಬಾ ಇಂಪಾರ್ಟೆಂಟು.
ಹ್ಮ್
ಸೊ ಹಾಗೆ ಈ ಥರ ಬೇರೆ ಒಂದು ಮೆಡಿಕಲ್ ಕಂಡೀಷನ್ಸ್ ಇದೆ, ಅವ್ರಿಗೆ ಮುಂಚಿಂದಾನೇ ಥೈರಾಯ್ಡ್ ಪ್ರಾಬ್ಲಮ್ ಆಗಲಿ ಅಥವಾ ಶುಗರಿನ ಒಂದು ಸಮಸ್ಯೆ ಆಗಲಿ ಅಥವಾ ಬಿ ಪಿ ವೇರಿಯೇಷನ್ಸು, ಸೊ ಇದನ್ನೆಲ್ಲ ಒಂದು ರೀತಿಯಲ್ಲಿ ರೊಟೀನಾಗಿ ಅದನ್ನು ಚೆಕ್ ಮಾಡ್ಕೊಳ್ತಾ ಇರಬೇಕು. ಎಸ್ಪೆಷಲಿ ಡೆಲಿವರಿ ಟೈಮಲ್ಲಿ keeping that in mind, medical ಹಿಸ್ಟ್ರಿನ ರೆಕಾರ್ಡನ್ನ ಅದನ್ನು ಅವರು ಮರಿದಿರ they have to carry that, they have to show to the doctor.
ಹ್ಮ್ ಹ್ಮ್ true.
So all of this become very important.
ಹ್ಮ್ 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 ಇನ್ನು ಹಳ್ಳಿಗಳಲ್ಲಿ ಪ್ರಾಥಮಿಕ ಚಿಕಿತ್ಸಾಲಯ ಹತ್ರ ಇಲ್ಲ ಅನ್ನುವಾಗ ಮನೆಯಲ್ಲೇ ಸೂಲಗಿತ್ತಿಯರ ಸಹಾಯದಿಂದ ಮಾಡಿಸಿರ್ತಾರೆ. ಎಷ್ಟೋ ಬಾರಿ ಸ್ಟೆರೈಲ್ ಎನ್ವೈರನ್ಮೆಂಟ್ನ ಆ ಕ್ಷಣಕ್ಕೆ ಫೆಸಿಲಿಟೇಟ್ ಮಾಡಕ್ ಆಗದೆ ಇರ್ಬೋದು, ಆಕೆಯನ್ನ ಸಾಗಿಸಕ್ಕೆ ಆಗದೆ ಇರ್ಬೋದು.
ಹೌದು,
ಇಂಥ ಸಮಯದಲ್ಲಿ ಏನ್ ಕಾಂಪ್ಲಿಕೇಶನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಇವಾಗ ಕೆಲವು ಸಲ ಇನ್ಫೆಕ್ಷನ್ಸು ಈ ಒಂದು ಪ್ರಸವದ ಟೈಮಲ್ಲಿ they are very important that infections are not spreading.
ಹ್ಮ್
ಆ ಒಂದು ಕಾರಣದಿಂದ it is very important that they're in a sterile environment, ಅಂದರೆ ಅಲ್ಲಿ ಯಾವುದೇ ರೀತಿಯಲ್ಲಿ ಇನ್ಫೆಕ್ಷನ್ಸ್ ಆಗದೆ ಇರೋ ಥರ ನೋಡ್ಕೊಳ್ಳೋದು. ಸೊ ಆ ಒಂದು ನಮ್ಮ ಶಾಸ್ತ್ರಗಳಲ್ಲೂ ಅದ್ರದ್ದು ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ that infections are something which are very susceptible at this time.
ಹ್ಮ್ Hmm
So ಆ ಒಂದು ಕಾರಣದಿಂದ ಈ ಇವಾಗ ನಾವು this is ಒಂಥರ the truth ಅಂತ ಹೇಳ್ಬೋದು.
ಹ್ಮ್
ಕೆಲವುದು ನಮ್ಮ ಪರಿಸ್ಥಿತಿಯಲ್ಲಿ ನಾವು ನೋಡಿದಾಗ ಇನ್ನು ಕೆಲವು ಹಾಸ್ಪಿಟಲ್ಸಲ್ಲಿ ನಮಗೆ ಬೇಕಾಗಿರುವಂತೆ ಅದು ಮ್ಯೂಸಿಕ್ ಆಗಿರ್ಬೋದು, ಹೈಡ್ರೋಥೆರಪಿ ಆಗಿರ್ಬೋದು, ಅಥವಾ ತುಂಬ ಸುಲಭವಾಗಿ ಅದು ತುಂಬ ಪ್ಯಾಂಪರಿಂಗ್ ಆಗಿ ಡೆಲಿವರಿ ಆಗೋದಾಗಿರ್ಬೋದು.
ಹೌದು
ಇನ್ನು ಒಂದು ಕಡೆ ಇನ್ನು ಕೆಲವು ಹಾಸ್ಪಿಟಲ್ಸಲ್ಲಿ ಎಷ್ಟು ಜನ ಇರ್ತಾರೆ ಅಂದರೆ ಬೆಡ್ ಕೂಡ ಕೆಲವು ಸಲ ಸಿಗಲ್ಲ, ಇನ್ಫೆಕ್ಷನ್ಸ್ಗಳು ಬಹಳ ಸ್ಪ್ರೆಡ್ ಆಗೋ ಒಂದು ಚಾನ್ಸ್ ಇರುತ್ತೆ.
ಹೌದು
There will be lack of beds. So ಕೆಲವು ಬೆ ಹಾಗೆ ನೆಲದ ಮೇಲೆ ಮಲ್ಕೊಳ್ಳೋ ಒಂದು ಪರಿಸ್ಥಿತಿಗಳಿರುತ್ತೆ.
ಹೌದು
So these are all something that you know even the government is also taking care of.
Hmm
But ಈ ಒಂದು precautions they are always to be kept in mind. ಇದು ಬರೇ ಒಂದು ಜಸ್ಟ್ not during labour ಮಾತ್ರ ಅಲ್ಲ, ಇನ್ನೇನು ಅದ್ರದ್ದು throughout the delivery time.
ಹ್ಮ್ ಹ್ಮ್ through out
ಆ ಒಂದು ಇವಾಗ ಈ ಸರ್ವಿಕ್ಸ್ ಅಂತ ನಾವು ಅಷ್ಟು ಅದ್ರದ್ದು ಬಗ್ಗೆ ಹೇಳ್ತೀವಲ್ಲ, ಈ ಸರ್ವಿಕ್ಸ್ ಸಾಫ್ಟ್ ಆಗಿರ್ಬೇಕು, the it opens, ಆವಾಗಲೇ ಡೆಲಿವರಿ ಆಗೋದು. ಅದು ಒಂದು organ, it keeps the area closed throughout the pregnancy and only during delivery time it opens.
it opens.
So this is and it has its own mechanism where it sees that infections are not coming in ಅದ್ರದ್ದೆಲ್ಲ. But ಈ ಇನ್ಫೆಕ್ಷನ್ಸ್ಗಳು ಎಸ್ಪೆಷಲಿ ಆ ಒಂದು ಟೈಮಲ್ಲಿ ಸ್ಪ್ರೆಡ್ ಆದಾಗ it becomes very difficult for both the mother as well as the child.
Hmm child.
So it is very important that all of this is maintained well. So ಅವ್ರಿಗೂ ಕೂಡ ಒಂದು ಟ್ರೈನಿಂಗ್ ನಡೆದಿರುತ್ತೆ. ಸೊ ಈ ಥರ ಒಂದು ಮಿಡ್ ವೈಫ್ರಿ ಅಂತ ನಾವು ನೋಡಿದಾಗ ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಟ್ರೈನಿಂಗ್ ನಡೆದಿರುತ್ತೆ.
Hmm
ಸೊ ಯಾವ ರೀತಿಯಲ್ಲಿ ಅವ್ರು ಅದನ್ನು ಪ್ರೊಸೀಜರ್ನ ಮಾಡಬೇಕು, ಯಾವ ರೀತಿ ಮಗುವಿನ ಒಂದು ಸಂರಕ್ಷಣೆ ಮಾಡಬೇಕು ಡೆಲಿವರಿಯ ನಂತರ, ಸೊ ಹೇಗೆ ಅದನ್ನೆಲ್ಲ ನೋಡ್ಕೊಳ್ಬೇಕು, ಆ ನಾಭಿ ನಾಲ್ಕು ಕರ್ತನದಿಂದ ಹಿಡಿದು ಎಲ್ಲದರದ್ದು ಒಂದು ಪ್ರೊಸೀಜರ್ಸ್ಗೆ they will have good information.
hmm okay.
So all of this is to be maintained also. ಆಯುರ್ವೇದದಲ್ಲೂ ಕೂಡ ನಾವು ಕೆಲವು ಎಸೆಪ್ಟಿಕ್ ಆಗಿ ಇರ್ತಕ್ಕಂಥ ಕೆಲವು ಡ್ರಗ್ಸನ್ನ ನಾವು ಉಪಯೋಗಿಸಿ ಅದರದ ಒಂದು ಕಷಾಯನ ಮೇಂಟೈನ್ ಮಾಡ್ಕೊಂಡು ಅದನ್ನ ಅದರಿಂದ ಕ್ಲೆನ್ಸ್ ಮಾಡೋದಾಗ್ಲಿ ಅಥವಾ ತಾಯಿಗಾಗ್ಲಿ ಮಗುವಿಗಾಗ್ಲಿ ಅದನ್ನ ಉಪಯೋಗಿಸೋದಾಗ್ಲಿ, ಸೊ ಇದ್ರ ಬಗ್ಗೆ ಎಲ್ಲ ಹಲವಾರು ಇನ್ಫಾರ್ಮೇಶನ್ಗಳಿವೆ.
ಹ್ಮ್ ಹ್ಮ್ ಓಕೆ ಓಕೆ ಸೊ ಸಾಕಷ್ಟು ರೀತಿಯಲ್ಲಿ ನಮ್ಮ ಒಂದು ವೈದ್ಯ ಪರಂಪರೆ ಸಿದ್ಧವಾದಂಥ ಒಂದಷ್ಟು ಮಾಹಿತಿಯನ್ನ, ಔಷಧಗಳನ್ನ ಸಿದ್ಧಪಡಿಸಿರುತ್ತೆ.
ಹೌದು,
ಯಾಕಂದ್ರೆ ಅನಿರೀಕ್ಷಿತವಾದಂಥ ಯಾವುದೋ ಒಂದು ಘಟನೆ ಕೂಡ ತಾಯಿಯಾಗ್ಲಿ ಮಗುವಿಗಾಗ್ಲಿ ತೊಂದರೆಯನ್ನ ಈಡು ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಸಮಗ್ರವಾದಂಥ ಆರೈಕೆಗೆ ಮತ್ತೊಂದು ಹೆಸರೇ ಯೋಗಕ್ಷೇಮ. ಅದು ಆಯುರ್ವೇದಿಯ ನಿಟ್ಟಿನಲ್ಲಿ ಆದರೆ ದೇಹಕ್ಕೂ ಕೂಡ ಹಿತ, ನೈಸರ್ಗಿಕವಾಗಿ ಆದರೆ ಶಿಶುಗೂ ತಾಯಿಗೂ ಉತ್ತಮವಾಗುತ್ತೆ ಅನ್ನೋದನ್ನ ತಿಳಿಸ್ಕೊಟ್ರಿ. ಇಷ್ಟೆಲ್ಲ ಉಪಯುಕ್ತಕರವಾದಂಥ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಡಾಕ್ಟರ್.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ಉಪಯುಕ್ತಕರವಾದಂತಹ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.